ಟಿಕೆಟ್ ಮಾಡಿಸೋಲು ಸ್ಕ್ಯಾನಿಂಗ್ ಇಲ್ಲ, ಸ್ಕ್ಯಾನರ್ ಇಲ್ಲ. 50 ರೂಪಾಯಿ ನೋಟ್ ಮೇಲೆ ಒಂದು ನಮ್ಮ ಮನಸ್ಸಲ್ಲಿ ಏನಿದೆ ಅದು ಆಗ್ತದೆ. ಒಂದು ನಮ್ಮ ಹನುಮ ಹುಟ್ಟಿದ ಸ್ಥಳ ಅಂಜನಾದ್ರಿ ಬೆಟ್ಟ ನೋಡ್ತಾ ಇದೆಯಾ? ಅಲ್ಲೂ ನಿಂಗೆ ಎಲ್ಲಿ ಕಾಣಿಸ್ತದಲ್ಲ, ಅದು ನಮ್ಮ ಪುರಾತತ್ವ ಇಲಾಖೆ. ಕೊನಾರ್ಕದಲ್ಲಿರುವಂತಹ ಸೂರ್ಯ ದೇವಾಲಯ ರಥನ ನೋಡಿ ಕೃಷ್ಣದೇವರಾಯ ನಮ್ಮೂರಿನಲ್ಲೂ ಒಂದು ರಥ ಮಾಡ್ಬೇಕಂತ ಕಟ್ಟಿದಂತ ಈ ತರ ವ್ಯಾಪಾರ ಮಾಡ್ತಿದ್ರೆ ನೋಡ್ತಿದ್ದೀರಾ?
ಬೇರೆ ಬೇರೆ ಕಂಡು ಉಟ್ಕೊಂಡು ಹೋಯ್ತು.
ಹಾ, ಹುಡ್ಕೊಂಡು ಈಗ ಹುಡುಕ್ತಾವನೆ, ಮಂಗ್ ತಗೊಂಡ್ಬಿಟ್ರೆ ಅಂತ ಹೊಡ್ತೆ.
ಹಂಗ ಕತೆ ಬದ ಮಂಗ ಟೊಪ್ಪಿ ತಗೋದು ಅಂತ ಈಗ. ಈಗ ನಾ ಅವನ್ ಟೊಪ್ಪಿನ ಹಾಕಂದ ಇದನ್ನ ಕೆಳ ಬಿಸಾಕ್ತು, ಮಂಗನ ಕೆಳ ಬಿಸಾಕ್ತದೆ ಅಷ್ಟೇ.
ಹಾಯ್ ಹಲೋ ನಮಸ್ಕಾರ, ಎಲ್ಲ ಹೇಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ. ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನೆಲ್ನ ವಿಸಿಟ್ ಮಾಡ್ತಾ ಇದ್ರೆ ದಯವಿಟ್ಟು ಲೈಕು ಶೇರು ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ.
ಸಬ್ಸ್ಕ್ರೈಬ್ ಮಾಡಿ.
ಆ ಥರದ ಲಾಂಗ್ ಟೈಮ್ ನಾನಿವತ್ತು ಎಲ್ಲಿ ಬಂದಿದ್ದೀನಿ ಗೊತ್ತಾ? ವಿಶ್ವ ಪ್ರಸಿದ್ಧ ವಿಜಯನಗರ ಸಾಮ್ರಾಜ್ಯದ ಹಂಪಿಗೆ ಬಂದಿದ್ದೀನಿ. ಜಗತ್ತಿನ ಅತಿ ವಿಸ್ತಾರವಾದ ಬಯಲು ವಸ್ತು ಪ್ರದರ್ಶನಾಲಯ ಅಂದ್ರೆ ಅದು ಈ ಹಂಪಿ. ನಾವೆಲ್ಲ ನೋಡಿರ್ತೀರಲ್ಲ, 50 ರೂಪಾಯಿ ನೋಟ್ ಮೇಲೆ ಒಂದು ಹಂಪಿಯ ಕಲ್ಲಿನ ರಥದ ಚಿತ್ರ ಇರ್ತದೆ. ತೋರ್ಸ್ ಮಗ, ನೋಡ್ತಾ ಇದ್ಯಾ? ಸೊ ಈ ಪ್ಲೇಸ್ಗೆ ನಾವೀಗ ಹೋಗ್ತಾ ಇದೀವಿ. ನನ್ನ ಜೊತೆ ಸಂದೀಪ್, ರಂಜನ್, ಸುಬ್ಬಯ್ಯ ಇಬ್ರು ಇದ್ದಾರೆ. ಮತ್ತೆ ತಡ ಹೋಗೋಣ ಹಂಪಿಯ ಕಲ್ಲಿನ ರಥಕ್ಕೆ.
ಗಾಳಿಯೇ ಆದೇಶ, ಮೇಘವೇ ಸಂದೇಶ, ಪ್ರೇಮಕ್ಕೆ ಸಂಕೇತ ಹೊಂಬಣ್ಣದ ಆಕಾಶ, ಋತು ಋತುಗಳು ನಿನ್ನ ಕಾದಿವೆ.
ಕಲ್ಲಿನ ರಥ ನೋಡಕ್ ಹೋಗುವ ದಾರಿಯಲ್ಲಿ ನಮ್ಗೆ ಸೈಡ್ ಅಲ್ಲಿ ಈ ತರ ಕಂಬಗಳು ಜಾಸ್ತಿ ನೋಡ್ತಾ ಇದ್ಯಲ್ಲ, ಕಾಣಿಸ್ತಾ ಇದೆ ಮಗ?
ಇದೇನ ಮಚ್ಚ?
ಕಾಣಿಸ್ತಾ ಇದೆಯಾ?
ಹ್ಮ್
ಸೊ ಇದೇನಂದ್ರೆ ಆವಾಗ ಇಲ್ಲಿ ಹೋಗುವಾಗ ದಾರಿಯಲ್ಲಿ ಸಂತೆ ಮಾರುಕಟ್ಟೆ ತರ ನಡೆಯೋದು.
ಹ್ಮ್ ಹ್ಮ್
ಈಗ ನಾವು ಹೆಂಗ್ ಕಾಂಪ್ಲೆಕ್ಸ್ ಅಂತ ಮಾಡ್ತೀವಲ್ಲ ಅದೇ ತರ ಇಲ್ಲಿ ನಡೀತಿತ್ತು, ವ್ಯಾಪಾರ ನಡೀತಿತ್ತಂತೆ.
ಹ್ಮ್ ಹ್ಮ್
ಅದರಲ್ಲಿ ಒಂದೊಂದು ಕಂಬಗಳು ಏನ್ ಕಾಣಿಸ್ತಿದೆ ಆ ತರ. ಬನ್ನಿ ನೋಡೋಣ.
ಚಿನ್ನ ಗಿನ್ನ ಮಾಡ್ತಿದ್ರ ಇಲ್ಲ, ಅದೇನೋ ತೇರ್ನಲ್ಲಿ ಅಳಿತಿದ್ರಲ್ಲ
ಚಿನ್ನ ವೈಡೂರ್ಯಕ್ಕೆ ಫೇಮಸ್ ಅಲ್ಲ ಇಲ್ಲಿ. ಅದ ಇನ್ನೊಂದು ಪ್ಲೇಸ್ ಇದೆ, ಅದನ್ನ ತೋರಿಸ್ತೀನಿ ಮುಂದೆ.
ಅದ.
ನೋಡ್ತಾ ಇದೆಯಾ? ಇದು ಒಂದೊಂದು ಕಾಂಪ್ಲೆಕ್ಸ್ ತರ ಎಲ್ಲಿ
ಹ್ಮ್ ಇದು ತರಕಾರಿ ಇಲ್ಲಿ ಟೊಮೆಟೊ, ನೀರು.
ಎಲ್ಲ ಮಾರ್ತಿರಂತೆ, ಎಲ್ಲ ಕಂಪ್ಲೀಟ್ ಎಲ್ಲ ಮಾರುವಂತ ಒಂದು ಕಾಂಪ್ಲೆಕ್ಸ್. ಹೆಂಗ್ ಹೇಳಿದ್ನು, first floor second floor concept ಅವಾಗೇ ಇತ್ತು.
ಹ್ಮ್
ಅಂದ್ರೆ ಇಲ್ಲಿ ಈ ಮಾರುಕಟ್ಟೆ ಫುಲ್ ಆದಾಗ ನಿಮ್ಗೆ ಇಲ್ಲಿ ಸ್ಟೆಪ್ಸ್ ನೋಡ್ತಾ ಇದೆಯಲ್ಲ, ಇಲ್ಲಿ ಹತ್ತಿ ನೀವು ಮೇಲೆ ಹೋಗ್ಬೋದಿತ್ತು.
ಹ್ಮ್ ಹಾ, ಇಲ್ಲಿ ಇಲ್ಲಿ ಇತ್ತಲ್ಲ. ಹ್ಮ್ ಹ್ಮ್
ಈಗ ಸ್ವಲ್ಪ ಸ್ವಲ್ಪ ಸಿಮೆಂಟ್ ಪ್ಲಾಸ್ಟರಿಂಗ್ ನಿಮ್ಗೆ ಎಲ್ಲಿ ಕಾಣಿಸ್ತದಲ್ಲ, ಅದು ನಮ್ಮ ಪುರಾತತ್ವ ಇಲಾಖೆ ಅದನ್ನ ಮಾಡಿಫಿಕೇಶನ್ ಮಾಡ್ತದೆ.
ಹ್ಮ್ ಹ್ಮ್
ಅಂದ್ರೆ ಒಂದಿಷ್ಟು ಟೈಮು ಅಥವಾ ಪರ್ಮಿಷನ್ ತಗೊಂಡು ಮಾಡಿಫಿಕೇಶನ್ ಮಾಡಿ ಸಿಮೆಂಟ್ ಪ್ಲಾಸ್ಟರಿಂಗ್ ಮಾಡ್ತಾರೆ. ಅಂದ್ರೆ ಇದನ್ನ ಉಳಿಸ್ಕೊಳ್ಬೇಕು ಮುಂದಿನ ಜನರೇಷನ್ ಅಂತ.
ಹ್ಮ್
ಕೆಲವೊಂದು ಕಡೆಗಳಲ್ಲಿ ನಮ್ಗೆ ನಿರ್ಬಂಧ, ಅಂದ್ರೆ ಅಲ್ಲಿ ಹೋಗ್ಲೇಬಾರ್ದು, ಅಂದ್ರೆ ಅದು ಅಷ್ಟು ಶಿಥಿಲಾವಸ್ಥೆ ಇರೋದ್ರಿಂದ ಸೊ ನಮ್ಗೆ ಅದನ್ನ ಉಳಿಸ್ಕೊಳ್ಬೇಕು ಅನ್ನೋಕ್ಕೋಸ್ಕರ ನಿರ್ಬಂಧ ಹಾಕಿದ್ದಾರೆ.
ಹ್ಮ್ ಹ್ಮ್ ಮಜಾ.
ಹಾ,
ಈ ಮಾರ್ಕೆಟ್ ಅಲ್ಲಿ ರಾಜರಿಗೆ ಮಾತ್ರ ಆಗಿತ್ತು ಇಲ್ಲ ಜನಸಾಮಾನ್ಯರಿಗೆ?
ಇಲ್ಲ, ಇದು ಜನಸಾಮಾನ್ಯರಿಗಂತಾನೆ ಮಾಡಿದ್ದಾಗಿತ್ತು.
ಹ್ಮ್
ಆಗಿನ ಕಾಲದಲ್ಲೇ ಒಂದು ಪಟ್ಟಣ ಹೇಗಿರ್ಬೇಕನ್ನೋ ನೀಲ ನಕ್ಷೆ ಕೃಷ್ಣದೇವರಾಗಿತ್ತು.
ಹ್ಮ್
ನೋಡಿ ವೀಕ್ಷಕರೇ, ಈ ತರ ಒಳಗಡೆ ವ್ಯಾಪಾರಸ್ಥರು ಇರ್ತಿದ್ರು, ಇವ್ರು ಈ ತರ ವ್ಯಾಪಾರ ಮಾಡ್ತಿದ್ರು, ನೋಡ್ತಿದ್ದೀರಾ?
ಬೇರೆ ಬೇರೆ.
ನಿನ್ನ ಕಾಯುವೆ, ನೀನೊಮ್ಮೆ ಬಂದಿಲ್ಲಿ ಬೆಳಕನ್ನು ನೀಡು.
ಇವಾಗ ಹೇಳ್ದಾಗ ಗಾಗಲ್ಸ್ ತಕೊಳ್ಳಿಲ್ಲ. ಈಗ ಇಲ್ಲಿ ನಾವಿಬ್ರು ಹಾಕೊಂಡು ಚಂದ ಆದ್ಮೇಲೆ ಈಗ ಹುಡುಕ್ತಾವನ ನೋಡಿ.
ಈಗ ಉರ್ಕೊಂಡು ಉರ್ಕೊಂಡು
ಹಾ, ಹುಡ್ಕೊಂಡು ಈಗ ಹುಡುಕ್ತಾವನೆ. ನಾಗೋ ಕ್ಯಾಪು ಜಾಗ್ರತೆ, ಮಂಗ ರಾಶಿ ಅದೇ, ಮಂಗ ತಗೊಂಡ್ಬಿಟ್ರೆ ಅಂತ ಹೊಡ್ತೆ.
ಒಂದ್ ಕತೆ ಹೌದಾ, ಮಂಗ ಟೊಪ್ಪಿ ತಗೋಯ್ತು ಅಂತ ಈಗ. ಈಗ ಅವ್ನ ಟೊಪ್ಪಿನ ಹಾಕಂದ ಇದನ್ನ ಕೆಳ ಬಿಸಾಕ್ತು, ಮಂಗನ ಕೆಳ ಬಿಸಾಕ್ತದೆ ಅಷ್ಟೇ.
ಯಾವ ಸ್ಟೋರಿ ಇದು?
ಇದೊಂದು ಪಾಠ ಇತ್ತಲ್ಲ.
ಅದು ಫಸ್ಟ್ ಟೈಮ್ ಹಂಪಿಗೆ ಬರೋದಾದ್ರೆ ನೇರವಾಗಿ ಹಂಪಿಯಿಂದ ಬಂದವರು ಇಲ್ಲಿ ಕಲ್ಲಿನ ರಥ ಇದೆ, ಒಂದು 2 ಕಿಲೋಮೀಟರ್ ಡಿಸ್ಟೆನ್ಸ್ಗೆ. ಹಾಗೆ ನಡ್ಕೊಂಡು ಸೀದಾ ಫಸ್ಟ್ ನೀವು ಕಲ್ಲಿನ ರಥಕ್ಕೆ ಹೋಗಿ. ಅದು ಆದ ನಂತರ ಇದೇ ಹಂಪಿಯಿಂದ ದೂರ ಇರೋದು ಸ್ವಲ್ಪ ಕಲ್ಲಿನ ರಥ. ಅದನ್ನ ನೋಡಾದ್ಮೇಲೆ ನಿಮಗೆ ಅಲ್ಲಿ ವಿರೂಪಾಕ್ಷ ಟೆಂಪಲ್ ಆಗಲಿ, ಸಾಸಿವೆ ಕಾಳು ಗಣಪತಿ ಆಗಲಿ, ಕಡಲೆಕಾಯಿ ಗಣಪತಿ ಆಗಲಿ ಎಲ್ಲವೂ ಸಿಗ್ತದೆ. ಸೊ ಫಸ್ಟ್ ನೀವು ಹಂಪಿಗೆ ಬಂದಾಗ ನೀವು ನೋಡ್ಬೇಕಾಗಿರೋದು ಕಲ್ಲಿನ ರಥ. ಅದನ್ನ ಮುಗಿಸಿದ ತಕ್ಷಣ ನೀವು ಬೇರೆ ನೋಡೋಕೆ ಹೋಗಿ, ಯಾಕಂದ್ರೆ ಫುಲ್ ಆಲ್ ಓವರ್ ಹಂಪಿಯಲ್ಲಿ 12 ಕಿಲೋಮೀಟರ್ ವಾಕಿಂಗ್ ಡಿಸ್ಟೆನ್ಸ್. ಸೊ ನಾವು ವಾಕಿಂಗ್ ಮಾಡೋದು ತುಂಬ ದೂರ ಆಗೋದ್ರಿಂದ ಫಸ್ಟ್ ದೂರ ಇರೋದನ್ನೇ ಕವರ್ ಮಾಡ್ತೀವಿ.
ಕ್ಯಾಶ್ ಇದು ಮಚ್ಚ
ಏನು ಏನು ಬುಕ್ ಅದು?
ಇಲ್ಲ, ಹಂಪಿ ಬುಕ್.
ಸರ್ ಸರ್ ಇಂಗ್ಲೀಷ್ ಬೇಕಲ್ಲ?
ಏ ಇಂಗ್ಲೀಷ್ ಕನ್ನಡದವರು ಕನ್ನಡ ಪರ
ಸರ್ ಇಂಗ್ಲೀಷ್ ಇಂಗ್ಲೀಷ್ನಾಗ
<laughs>
ಕ್ಯಾಶ್ ಕೊಡು,
ಬೋನಿ ಮಾಡ ಬೋನಿ ಬೋನಿ ನಿಮ್ಗೆ ಅಂತಿದೆಲ್ಲ ಕತೆ.
ಕ್ಯಾಶ್ ಕೊಡು ಮತ್ತೆ ಏನಾಗಲ್ಲ.
ಸರ್ ಇಲ್ಲಿ ಒಂದು ಎಲಿಫೆಂಟ್ ಇದ್ದಾನೆ, ಆನೆ ಮಕ್ಕನಾಗ ಇದ್ದಾನೆ. ಸರ್ ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
ಎಲ್ಲಿದೆ ಮೇಡಮ್?
ಯಾವ ತೋರಿಸ್ತಾವ ನಮ್ಗೆ?
ಇಲ್ಲಿ ಒಂದು ಸ್ಲೀಪಿಂಗ್ ಎಲಿಫೆಂಟ್ ಇದ್ದಾನೆ, ಆನೆ ಆನೆ ಥರ ಕಲ್ಲಿನ ಆನೆ ಆನೆ ಮಕ್ಕನಾಗ ಇದ್ದಾನೆ.
ಎಲ್ಲಿ
ಇಲ್ಲಿ ಸ್ವಲ್ಪ ಈ ಕಡೆ ಮಾಡಿ, ಇದೆ ಕಲ್ಲಿನ ಆನೆ ಥರ.
ಯಾವ ಹೇಳಿ? ಹಾಂ, ಓಕೆ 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 ಓಕೆ,
ತಕೊಳ್ಳಿ ಫೋಟೋ, ಫೋಟೋ ತಕೊಳ್ಳಿ, ಫೋಟೋ ತಕೊಳ್ಳಿ.
ವಿಡಿಯೋನೇ ಆಗ್ತಿದೆ.
ಅಲ್ಲಿಗೂ ಅಲ್ಲಿ ಅಲ್ಲ ಆನೆ ಮೇಲೆ ಅಂಬಾರಿ ಇದ್ದಂಗೆ ಐತೆ ನೋಡಿ ಕಲ್ಲಿಗೂ. ಇದು ಆನೆ ಮೇಲೆ ಅಂಬಾರಿ, ಈ ಕಡೆ ಸಣ್ಣ ಗಣಪತಿ, ಕಿವಿ ಮೇಲೆ ಶಿವಲಿಂಗ, ಗುಬ್ಬಿ ಥರ ಒಂದು ಕಲ್ಲು, ಎಲಿಫೆಂಟ್ ಥರ.
ಅದು ನಾವು ಇಮ್ಯಾಜಿನೇಷನ್ ಮಾಡ್ಕೊಂಡಾಗ ನಮಗೆ ಕಾಣಿಸ್ತದೆ ಅಷ್ಟೇ.
ಬಾಯ್ ಅಣ್ಣ, ಅಣ್ಣ ಹುಷಾರಾಗಿ.
ಆಯ್ತಾ, thanks.
Thank you. Book ಮಾರೋನು ಬಿಡ್ಲೇ ಇಲ್ಲ ನಮಗೆ, ಬುಕ್ ತಗೊಳ್ಳೋ ತನಕ. ಏನ
ಕರಳು ಚಿರ್ಕ್ ಅಂದ್ಬಿಟ್ಟು
ಅದ್ರ ಮಚ್ಚ ಅವನ ವಯಸ್ಸಿತ್ತಲ್ಲ, ಕರುಳು ಅಂತಾರ ಚುರ್ಕ್ ಅಂದ್ಬಿಟ್ಟು.
ನಾವಂತೂ ಓದಲ್ಲ ಆ ಬುಕ್ನ.
ಚುರ್ಕೊಂಡ್ ಬಿಡ್ತಾ. ಒಂದು 10 ಬುಕ್ ಇತ್ತು ಹಾಗೆ 10 ತಗೊಂಬೇಕಿತ್ತು.
ಇರ್ಲಿ, ಬೋಣಿಗೆ ಬೋಣಿಗೆ ಮಾಡೋಣ.
ದುಡ್ಕೊಂಡ್ರೆ ಹುಡುಕ್ತಾನೆ, ದುಡ್ಕೊಂಡ್ರೆ ಹುಡುಕ್ತಾನೆ ಅಲ್ಲಿ ಇಲ್ಲಿ.
ದುಡ್ಡು ಅಂದ್ರೆ ಪೇ ಆಗಿತ್ತು, ಕ್ಯಾಶ್ ಇಲ್ಲ.
ಫೋನ್ ಪೇ ಇರ್ಲಿಲ್ಲ. ಕರಳು ಹಿಡಿತು ಅಂದೆ. ಹಾ ನೋಡಿ, ಇದಕ್ಕೆಲ್ಲ ಬಿಸ್ಲಿಗೆ ಬರೋಕ್ ಆಗ್ತೈತಾ, ಅದಕ್ಕೆ ಬೆಳಗ್ಗೆ ಬೇಗ ಎದ್ದು ಬನ್ನಿ ಅಂದಿದ್ದು. ನಾನು ಬೇಗ ಹೇಳಿ ಇದು ಬಿಸ್ಲಿಗೆ ಬಂದ್ರೆ ನಮ್ಗೆ ಆಗಲ್ಲ ಅಂತ ಹೇಳಿದ್ದು.
ಇದನ್ ಕಾರಣ ನಾನು ಎಷ್ಟು ಬಿಲ್ಡಪ್ ಕೊಟ್ಟು ಎಷ್ಟೊತ್ತಿಗೆ ಇದ್ದಿದ್ದು ನೋಡ್ರಿ.
ಎಷ್ಟು ಗಂಟೆಗೆ? 7 ಗಂಟೆಗೆ ಹೇಳೋದು. 8 ಗಂಟೆ.
8 ಗಂಟೆಗೆ ಇದ್ದಿದ್ದು.
ವಾವ್, ಇಲ್ಲಿ ನೋಡಿ, ನಾವೀಗ ಹೋಗ್ತಾ ಇರೋದು ಕಲ್ಲಿನ ರಥದ ಜಾಗಕ್ಕೆ.
ಪ್ಲಾನ್ ಮಾಡಿ 4 ಗಂಟೆಗೆ.
ಸೊ ಇಲ್ಲಿ ಒಂಥರ ಚಿತ್ರದುರ್ಗ ಕಲ್ಲಿನ ಕೋಟೆ ಒಳಗೆ ಹೋಗ್ದಂಗಿಲ್ವಾ, ಹಂಗೆ ಇದೆ.
ಹ್ಮ್ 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 ಇಲ್ಲೆಲ್ಲ ಬಂಡೆ.
ಬಂಡೆಗಳು ಸಖತ್ತಾಗಿದೆ ಜಾಗ.
ಇದೆಲ್ಲ ಯಾವ ತರ ಈ ಫುಲ್ ಬಂಡೆ ಜಾಯಿಂಟ್ ಇದನ್ನ ಗ್ಯಾಪ್ ಮಾಡಿ ದಾರಿ ಮಾಡಿದ.
ಅಂದ್ರೆ ನಾವಾಗಿರ್ಲಿಲ್ಲ ಕೃಷ್ಣದೇವರ ಕಾಲದಲ್ಲಿ, ನಂಗೆ ಸ್ವಲ್ಪ ಡೌಟ್ ಇದೆ, ಗೊತ್ತಿಲ್ಲ. ಇಲ್ಲಿ ತೆಪ್ಪ ಕಾಣಿಸ್ತಾ ಇದೆ ನಿಮ್ಗೆ ಕಲ್ಲಿನ ರಥ ಬರುವಾಗ ತೆಪ್ಪಗೆ ಇನ್ನು ಸ್ಟಾರ್ಟ್ ಆಗಿಲ್ಲ. ಸೊ ಸ್ಟಾರ್ಟ್ ಆದ್ಮೇಲೆ ಇದು ಪರ್ ಪರ್ಸನ್ಗೆ 500 rupees, half an hour ಓಡಿಸ್ತಾರೆ. So ನಮ್ಗೆ ಟೈಮ್ ಇದ್ರೆ ನಾವು ಹೋಗೋಣ, ಇಲ್ಲ ಫಸ್ಟ್ ಕಲ್ಲಿನ ರಥ ಮುಗಿಸ್ಕೊಂಬಿಡೋಣ.
ಮುರುಡೇಶ್ವರ ಸ್ಪೀಡ್
ಕಲ್ಲಿನ ರಥ ಹೋಗುವಾಗ ನಿಮಗೆ ದಾರಿಯಲ್ಲಿ ಅಂದ್ರೆ ಈ ತೆಪ್ಪ ಇದೆಲ್ಲ ಕಾಣಿಸ್ತಾ ಇದೆಯಲ್ಲ ಹಿಂದ್ಗಡೆ, ಇಲ್ಲೇ ದಾರಿಯಲ್ಲಿ ನಿಮಗೆ ಕೋದಂಡರಾಮ ಶ್ರೀರಾಮ ಲಕ್ಷ್ಮಣ ಸೀತೆಯರ ಒಂದು ದೇವಸ್ಥಾನ ಸಿಗ್ತದೆ. ಹಾಗೆ ಆ ದೇವಸ್ಥಾನನ ನೋಡಿ ಹಾಗೆ ಮುಂದೆ ಕಲ್ಲಿನ ರಥಕ್ಕೆ ದಾರಿಗೆ ಹೋಗೋಣ. ಇಲ್ಲಿ ನೋಡ್ತಾ ಹೋದ್ರೆ ಪ್ಲೇಸ್ನ ಕವರ್ ಮಾಡೋಕೆ ಸಾಧ್ಯನೇ ಇಲ್ಲ. ಸೊ ಇಲ್ಲೊಂದು ನಮಗೆ ಪ್ಲೇಸ್ ಕಾಣಿಸ್ತಾ ಇದೆ ನೋಡಿ ಮೇಲತ್ತಕ್ಕೆ. ಇನ್ನು 15-20 ನಿಮಿಷ ಬೇಕು. ಹಸ್ತಗಿರಿ ರಂಗನಾಥ ಟೆಂಪಲ್ ಅಂತಿದೆ. ಸೊ ಇದಕ್ಕೆ ಇದು ಹೋದ್ರೆ ನಮಗೆ ಅಲ್ಲಿ ಲೇಟ್ ಆಗ್ತದೆ. ಸೊ ನಾವು ಅದನ್ನ ಮುಗಿಸ್ಕೊಂಡು ನಿಮ್ಗೆ ಸಿಗ್ತೀವಿ. ಟೆಕ್ನಾಲಜಿಗೆ ನಾವು ದೇವಸ್ಥಾನ ಕಟ್ಟಕ್ಕೆ ಹೋದ್ರು ನಾವು ಮಿನಿಮಮ್ 1 ವರ್ಷ, 2 ವರ್ಷ, 3 ವರ್ಷ ಬೇಕು.
ಹ್ಮ್ ಹ್ಮ್ ಮಷೀನು ಇದು ಬರೀ ರಾಮ ತಾನೆ, ರಾಮನ ತಾನೆ.
ಕ್ರೇನು ಅದೆಲ್ಲ ಯೂಸ್ ಮಾಡ್ಕೊಂಡು, ಮಷೀನ್ ಎಲ್ಲ ಯೂಸ್ ಮಾಡ್ಕೊಂಡು. ಬಟ್ ಇವರು ಒಂದೊಂದು ಕಿಲೋಮೀಟರ್ಗೆ ನಿಮ್ಗೆ ಒಂದೊಂದು ವಿಶಿಷ್ಟವಾದ ದೇವಸ್ಥಾನ ಸಿಗ್ತದೆ.
ಹ್ಮ್ ಎಷ್ಟು ಹ್ಮ್ ಒಂಚೂರು ಬರೋ.
ಅದನ್ನ ಹೆಂಗ್ ಕಟ್ರು ಆ ತರ ಅಂತ ಇನ್ನೂ ವಿಚಿತ್ರನೇ. ನಿಮ್ಗೆ ಹೋಗುವಾಗ್ಲೇ ಸಿಗೋ ದೇವಸ್ಥಾನ ಇದು ವರಾಹ ದೇವಸ್ಥಾನ ಅಂತೆ. ಸೊ ಈಗ ಯಾವುದು ಅಂದ್ರೆ ಪ್ರಚಲಿತದಿಲ್ಲ, ಯಾವುದು ಅಂದ್ರೆ ಮೂರ್ತಿ ಆಗ್ಲಿ ಯಾವುದು ಇಲ್ಲ, ಪೂಜೆ ಪುನಸ್ಕಾರಗಳು ಏನು ನಡೀತಾ ಇಲ್ಲ ಸದ್ಯಕ್ಕೆ. ಈಗ ನಂದಿ ಒಂದು ವಿಗ್ರಹ ಕಾಣಿಸುತ್ತೆ ನಿಮ್ಗೆ ಇಲ್ಲಿ ಕಾಣಿಸುತ್ತೆ. ಲಿಂಗ ಇದೆ, ಆದ್ರೆ ಲಿಂಗ ಪೂಜೆ ನಡೀತಾ ಇಲ್ಲ ಇಲ್ಲಿ ಕಂಪ್ಲೀಟ್ ಎಲ್ಲ. ಓ ಹಾವಿದೆ, ಓ ನೋಡಿ. ಸೊ ನೀವು ನೋಡ್ತಾ ಇದ್ದೀರಾ ಇಲ್ಲಿ ಹಂಪಿ ಅಂದ್ರೆ ಕಲ್ಲಿನ ರಥಕ್ಕೆ ಹೋಗುವ ದಾರಿಯಲ್ಲಿ ಸಿಗುದು ವರಾಹ ದೇವಸ್ಥಾನ ಅಂತ. ಸೊ ಈಗ ಯಾವ ಪೂಜೆ ಪುನಸ್ಕಾರಗಳು ನಡೀತಿಲ್ಲ, ಒಂದು ಶಿವಲಿಂಗ ಇದೆ ನಿಮ್ಗೆ ತೋರಿಸ್ನಲ್ಲ ಅಷ್ಟಿತ್ತು. ಸೊ ಈಗ ಮತ್ತೆ ಕಲ್ಲಿನ ರಥಕ್ಕೆ ಹೋಗೋಣ. ವಿಜಯನಗರ ಸಾಮ್ರಾಜ್ಯವನ್ನ 3 ರೀತಿಯಾಗಿ ಭಾಗಗಳನ್ನು ಮಾಡಿದ್ದಾರೆ. ಒಂದು ಲೌಕಿಕ ಸ್ಮಾರಕ, ಧಾರ್ಮಿಕ ಸ್ಮಾರಕ ಹಾಗೂ ರಕ್ಷಣಾ ಸ್ಮಾರಕ. ರಕ್ಷಣಾ ಸ್ಮಾರಕದಲ್ಲಿ ಯಾವುದೇ ಕಾರಣಕ್ಕೂ ಯಾರಿಗೂ ಪ್ರವೇಶ ಇಲ್ಲ. ಲೌಕಿಕ ಅದರಲ್ಲಿ ಪ್ರವೇಶ ಇದೆ. ಧಾರ್ಮಿಕದಲ್ಲಿ ಈಗೂ ಕೆಲವೊಂದು ದೇವಸ್ಥಾನಗಳಲ್ಲಿ ಪೂಜಾ ಪುನಸ್ಕಾರ ಇದೆ, ಕೆಲವೊಂದು ದೇವಸ್ಥಾನಗಳಲ್ಲಿ ಪೂಜೆ ಪುನಸ್ಕಾರ ಇಲ್ಲ. ನನ್ನ ಪ್ರಕಾರ ಹೇಳೋದಾದ್ರೆ ಒಂದು 80-90% ದೇವಸ್ಥಾನಗಳು ಪೂಜೆ ಪುನಸ್ಕಾರವಿಲ್ಲದೆ ಇದೆ. ಅಂದ್ರೆ ಎಲ್ಲ ಮೂರ್ತಿಗಳು ಭಗ್ನವಾಗಿದೆ, ಕೆಲವೊಂದಕ್ಕೆ ತಲೆ ಆಕಾರ ಯಾವುದೂ ಇಲ್ಲ. ಬಟ್ ಮೂರ್ತಿಗಳು ಕೆಲವೊಂದು ಇದೆ, ಕೆಲವೊಂದು ಮೂರ್ತಿನೇ ಇಲ್ಲ. ಸೊ ಈ ಹಂಪಿನ ಕಲ್ಲಿನ ರಥ ಹೋಗುವ ದಾರಿ ಇದು. ಸೊ ನಮ್ಗೆ ಇಲ್ಲಿ ಈ ರೈಟ್ ಸೈಡ್ ನಾವು ಕೆಳಗಡೆ ಹೋದ್ರೆ ಕೋಟಿಲಿಂಗ ಸಿಗ್ತದೆ, ಒಂದು ರಾಶಿ ಲಿಂಗ ನಮಗೆ ಸಿಗ್ತದೆ. ಅದಕ್ಕೆ ನಾವು ರೈಟ್ ಬರುವಾಗ ವಿಷ್ಣು ದೇವಾಲಯ, ಅಂದ್ರೆ ವಿಷ್ಣು ಇಲ್ಲಿ ಆರಾಮ್ಸೆ ಮಲ್ಕೊಂಡಿದ್ದಾನೆ. ಸೊ ಅನಂತ ಶಯನ ಮೂರ್ತಿ ಇಲ್ಲಿ ಕರೆದಿದ್ದಾರಂತೆ. ದೇವಾಲಯದ ಗರ್ಭಗೃಹದಲ್ಲಿ ಇಕ್ಕಲೆಗಳ ವೈಷ್ಣವ ದ್ವಾರಪಾಲಕರು ಇದ್ದಾರಂತೆ. ಸೊ ಈಗ ವಿಷ್ಣು ದೇವಸ್ಥಾನ ರಫ್ ಅಂತ ತೋರ್ಸ್ಕೊಂಡು ಇಲ್ಲಿಂದ ನಾವು ಕಲ್ಲಿನ ರಥಕ್ಕೆ ಹೋಗೋಣ. ಕಲ್ಲಿನ ರಥನ ಮುಗಿಸಿ ಮತ್ತೆ ನಾವು ವಿರೂಪಾಕ್ಷ ಟೆಂಪಲ್ಗೆ ಹೋಗ್ಬೇಕು. ಸೊ ಕಲ್ಲಿನ ರಥದ ಒಂದು ವಿಶೇಷತೆಗಳು ಅಲ್ಲಿ ಹೋದ ತಕ್ಷಣ ನಿಮಗೆ ತಿಳಿಸ್ತೀನಿ. ಈಗ ಸದ್ಯಕ್ಕೆ ವಿಷ್ಣು ದೇವಾಲಯ ಈಗ ಯಾವುದೇ ಕಾರಣಕ್ಕೂ ಇದು ಪ್ರಚಲಿತದಲ್ಲಿ ಇಲ್ಲ, ಎಲ್ಲವೂ ದಾಳಿಗೆ ಒಳಗಾಗಿ ಒಂದಿಷ್ಟು ಉಳಿದಿದೆ ಸದ್ಯಕ್ಕೆ. ನೋಡಿ ಇದು ಸೊ ಕ್ಲೀನ್ ಆಗಿ ಮೇಂಟೈನ್ ಮಾಡಿ ಇದನ್ನ ಇಟ್ಟಿದ್ದಾರೆ ಸದ್ಯಕ್ಕೆ. ಸೊ ನೀವು ನೋಡ್ಬೋದು ವಿಷ್ಣುವಿನ ಕಂಪ್ಲೀಟ್ ಅಂದ್ರೆ ಆ ಮೂರ್ತಿ ಏನಿತ್ತು ಈಗ ಅದ್ರ ತಲೆ ನೋಡಿ ನೀವು, ನಿಮಗೆ ತಲೆ ಕಾಣಿಸ್ತಾ ಇಲ್ಲ. ಸೊ ಅದೆಲ್ಲ ಭಾಗ ಕಟ್ಟಾಗಿ ಅದಷ್ಟೇ ಉಳಿದಿದೆ. ಸೊ ಇದು ಮಲಗಿದಂತಹ ಒಂದು ವಿಷ್ಣುವಿನ ಮೂರ್ತಿಯಾಗಿತ್ತು, ಈಗ ಸದ್ಯಕ್ಕೆ ಈ ರೀತಿಯಾಗಿದೆ. ಬನ್ನಿ ಈಗ ನಾವು ನೇರವಾಗಿ ಕಲ್ಲಿನ ರಥಕ್ಕೆ ಹೋಗೋಣ ಬನ್ನಿ. ಅಪ್ಪ, ಕಲ್ಲಿನ ರಥಕ್ಕೆ ಹೋಗುವ ದಾರಿಯಲ್ಲಿ ನಮಗೊಂದು ಇಲ್ಲಿ ಇಂಪಾರ್ಟೆಂಟ್ ಪ್ಲೇಸ್ ಇದೆ, ಇಚ್ಛಾ ವೃಕ್ಷ ಅಂತ ಈ ಪ್ಲೇಸ್ ಕರೀತಾರೆ. ಸೊ ನಮ್ಮ ಮನಸ್ಸಿನಲ್ಲಿ ಏನಾದ್ರು ಇಚ್ಛೆ ಇದ್ರೆ, ಈಗ ನಾವು ಮರಕ್ಕೆ ಕಟ್ಟೋದೆಲ್ಲ ನೋಡಿರ್ತೀವಿ, ಹಾಗೆ ಇಲ್ಲಿ ಗೋಪುರಗಳನ್ನು ಮಾಡಿ ಕಲ್ಲಿನಿಂದ ಗೋಪುರಗಳನ್ನು ಕಟ್ಟೋದು. ಸೊ ಇದು ಕಟ್ಟಿರೋದ್ರಿಂದ ನಮ್ಮ ಮನಸ್ಸಲ್ಲಿ ಏನಿದೆ ಅದು ಆಗ್ತದೆ ಒಂದು. ಎರಡನೇದು, ಇದ್ರ ಒಳಗೆ ಒಂದು ಸೈಂಟಿಫಿಕ್ ರೀಸನ್ ಇದೆ. ಏನಂದ್ರೆ ನಾವು ಈ ತರ ಕಲ್ಲುಗಳನ್ನ ಕಟ್ಟಿ ಈ ಮಣ್ಣುಗಳನ್ನ ಹಾಕಿದ್ರಿಂದ ಇಲ್ಲಿ ಬಲಿಷ್ಠವಾಗಿ ಗಿಡ ಮರಗಳು ಬೆಳೆದು ಅದಕ್ಕೊಂದು ದಿಬ್ಬ ತರ ಆಗ್ತದೆ ಎನ್ನುವಂತಹ ಒಂದು ಕಲ್ಪನೆ ಈ ಇಚ್ಛಾಶಕ್ತಿ ಸ್ಥಳದಲ್ಲಿ ಇದೆ. ನಿಮ್ಗೆಲ್ಲ ಅಲ್ಲಿ ನೋಡ್ತಾ ಇದೆಯಾ ನಮ್ಮ ಹನುಮ ಹುಟ್ಟಿದ ಸ್ಥಳ ಅಂಜನಾದ್ರಿ ಬೆಟ್ಟ ನೋಡ್ತಾ ಇದೆಯಾ? ಅಲ್ಲೂ ಹೋಗೋಣ ಟೈಮ್ ಸಿಕ್ಕಾಗ. ಅದೇ ಅಂಜನಾದ್ರಿ ಬೆಟ್ಟ.
ಅಣ್ಣ.
ಸೊ ಕೃಷ್ಣದೇವರಾಯರ ಸಾಮ್ರಾಜ್ಯದಲ್ಲಿ ದಾಸ ಸಾಹಿತ್ಯಕ್ಕೆ ಬಹಳ ಒಂದು ಇದು ಪುರಂದರದಾಸರೆಲ್ಲ ಇದೇ ಕಾಲದಲ್ಲಿ ಬರೋದು. ಸೊ ಪುರಂದರದಾಸದ ಒಂದು ದೇವಸ್ಥಾನ ಇದೆ. ನಾವು ಟೈಮ್ ಇಲ್ಲ, ಆದ್ರೆ ಇದೊಂದು ಜಸ್ಟ್ ತೋರಿಸಿ ಹಾಗೆ ಮೇಲೆ ಬಂದು ಇಲ್ಲೇ ಬಿಟ್ಟು ಹೋಗ್ಬೇಕಾಯ್ತದೆ. ಸೊ ಹಾಗಾದ್ರೆ ಇದು ನಾ ಹೇಳದ್ನಲ್ಲ ಅವಾಗ ಕೆಲವೊಂದು ದೇವಸ್ಥಾನಗಳು ಇನ್ನೂ ಪೂಜೆ ಪುನಸ್ಕಾರ ಆಗ್ತಾ ಇದೆ ಅಂತ. ಸೊ ಅದಕ್ಕೋಸ್ಕರ ಇರ್ಬೋದು. ಇದು ನದಿಯ ಪಕ್ಕದಲ್ಲೇ ಇದೆ. ನೋಡ್ತಾ ಇರೋದು ಪುರಂದರದಾಸ ಮಂಟಪ.
ತಂಬೂರಿ ಮೀಟಿದವ ಭವಾದಿ ದಾಟಿದವ
ಮೊಸಳೆಯನ್ನು ಹೆಚ್ಚಾಗಿ ಬರ್ತಿದ್ದಂತೆ ಇಲ್ಲಿ.
ತಾಳವ ತಟ್ಟಿದವ.
ಸೊ ಮೊಸಳೆ ಈಗೇನಿಲ್ಲ, ಬಟ್ ಮೊಸಳೆ ಇದೆ ಮೊಸಳೆ ಇತ್ತು ಅನ್ನೋದು ಇತ್ತು. ಸೊ ಮೊಸಳೆ ಈಗ ಎಚ್ಚರಿಕೆ ಅಂತ ಬೋರ್ಡ್ ಬೇರೆ.
ತಾಳವ ತಟ್ಟಿದವ, ತಾಳವ ತಟ್ಟಿದವ ಸುರರೋಳು ಸೇರಿದವ, ತಾಳವ ತಟ್ಟಿದವ ಸುರರೋಳು ಸೇರಿ
ಸೊ ಈಗ ನಿಮ್ಮ ಪುರಂದರದಾಸ ಒಂದು ವಿಗ್ರಹ ಇದೆ. ಸೊ ಇಲ್ಲಿ ಇವತ್ತು ಪೂಜೆ ನಡೀತದೆ, ಅದಕ್ಕೋಸ್ಕರನೇ ಚಪ್ಪಲಿ ಬಿಚ್ಚಿ ಬನ್ನಿ ಅಂತ ಹೇಳುದು.
ತಾಳವ ತಟ್ಟಿದವ ಸುರರೋಳು ಸೇರಿದವ, ತಂಬೂರಿ ಮೀಟಿದವ ಭವಾಬ್ಧಿ ದಾಟಿದವ, ತಾಳವ ತಟ್ಟಿದ.
ಇಲ್ಲಿಂದ ನಿಂತ್ರೆ ನಿಮ್ಗೊಂದು ವ್ಯೂ ಪಾಯಿಂಟ್ ಸಿಗುತ್ತೆ, ಬನ್ನಿ. ವಿಠಲ ದೇವಾಲಯ ಏನಿದೆಯಲ್ಲ ಅದು ವಿಜಯನಗರ ಸಾಮ್ರಾಜ್ಯ ವಾಸ್ತುಶಿಲ್ಪಕ್ಕೆ ಒಂದು ಪ್ರತೀಕ. ಅಂದ್ರೆ ಕಲ್ಲಿನ ಮಂಟಪ, 100 ಕಂಬಗಳ ಮಂಟಪ ಇವೆಲ್ಲ ಬರುವುದು ಇಲ್ಲೇ. ಇಲ್ಲಿ ಇಮ್ಮಡಿ ದೇವರಾಯ 1442ರಲ್ಲಿ ಕಟ್ಟಿಸಿದಂತ ಈ ದೇವಾಲಯ ಆಮೇಲೆ ಕೃಷ್ಣದೇವರಾಯ 100 ವರ್ಷ ಆದ ನಂತರ ಅದನ್ನ ಇನ್ನಷ್ಟು ಮಾಡಿಫಿಕೇಶನ್ ಮಾಡಿ ಇಡೀ ಪ್ರಪಂಚ ಶ್ರೀಕೃಷ್ಣ ದೇವರಾಯನ ಈ ಹಂಪಿಯ ಕಲ್ಲಿನ ರಥ ನೋಡ್ಲಿಕ್ಕೆ ಬರ್ತಾರೆ. ಈ ಕಲ್ಲಿನ ರಥದ ಬಗ್ಗೆ ವಿಶೇಷತೆನ ನಾನು ನಿಮ್ಗೆ ಅಲ್ಲೇ ಹೇಳ್ತೀನಿ, ಬನ್ನಿ. ವೀರವಿಠಲ ದೇವಾಲಯಕ್ಕೆ ಹೋಗ್ಬೇಕಂದ್ರೆ ಫಸ್ಟ್ ಟಿಕೆಟ್ ಮಾಡ್ಬೇಕು. ಸೊ ನಾವು ಟಿಕೆಟ್ ಕೌಂಟರ್ಗೆ ಹೋಗ್ತಾ ಇದೀವಿ, ಟಿಕೆಟ್ ಮಾಡಿ ಒಳಗೆ ಹೋಗೋಣ. ಟಿಕೆಟ್ ಮಾಡಿಸೋಲ್ಲಿ ಸ್ಕ್ಯಾನಿಂಗ್ ಇಲ್ಲ, ಸ್ಕ್ಯಾನರ್ ಇಲ್ಲ. ಟಿಕೆಟ್ ಮಾಡಿಸೋಲ್ಲಿ ಸ್ಕ್ಯಾನರ್ ಇಲ್ಲ. ಸೊ ಅದು ಪ್ರಾಬ್ಲಮ್ ಆಗ್ತದೆ, ನಮ್ಮ ಹತ್ರ ಕ್ಯಾಶ್ ಬೇಕೇ ಬೇಕು. ಸೊ ಎಷ್ಟು ರೂಪಾಯಿ ಟಿಕೆಟ್? 40 ರೂಪಾಯಿ ಟಿಕೆಟ್ ಇದೆ. ಸೊ ಈಗ ಮೇ ಕಲ್ಲಿನ ರಥ ಇರುವ ವಿರೂಪಾಕ್ಷ ವೀರವಿಠಲ ಟೆಂಪಲ್ಗೆ ಹೋಗ್ತಾ ಇದೀವಿ, ಬನ್ನಿ. ನೋಡಿ, ನೀವೀಗ ನೋಡಿರ್ಬೋದು ಕೆಲವೊಂದು ಶಿಲ್ಪಗಳನ್ನು ನೋಡಿದ್ರೆ ನಿಮ್ಗೆ ಕಟ್ಟಾಗಿರೋದು ನೋಡಿಸ್ತಾ ಇದೆ. ಇದೆಲ್ಲ ಶಾಹಿಗಳು ದಾಳಿ ಮಾಡಿ ಕೆಲವೊಂದನ್ನ ಮುರಿದು ಹಾಕಿದ್ದಾರೆ. ಸೊ ಎಷ್ಟೇ ಮುರಿದ್ರು ಅವ್ರಿಗೆ ಕಂಪ್ಲೀಟ್ ಆಗಿ ನಾಶ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ಈ ಹಂಪಿಯನ್ನು ಈಗೂ ಸಹ ನೋಡ್ತೀವಿ ಅಲ್ಲಲ್ಲಿ. ಸೊ ಏನ್ ಇಟ್ಟಿಗೆಗಳ ಪಾರ್ಟ್ಸ್ ಇದೆಯಲ್ಲ ಅದನ್ನು ಕಂಪ್ಲೀಟ್ ಆಗಿ ಡೆಸ್ಟ್ರಾಯ್ ಮಾಡಿ ಕೆಲವೊಂದೊಂದು ಈಗ ಒಂದು 40% ಇಟ್ಟಿಗೆ ಪಾರ್ಟ್ಸ್ ಉಳಿದಿದೆ. ಬಟ್ ಕಲ್ಲಿಂದ ಏನೇನಿದೆಯೋ ಅದು ಅವರು ಸಂಪೂರ್ಣವಾಗಿ ನಿರ್ನಾಮ ಮಾಡ್ಲಿಕ್ಕೆ ಸಾಧ್ಯನೇ ಆಗಿಲ್ಲ. ಸೊ ಈಗ ನೋಡ್ಬೋದು ಈ ದೇವಸ್ಥಾನ ಹೇಗಿತ್ತು ಅಂತ.
ಮಚ್ಚ ಅಲ್ಲೇ ನೀವೊಂದು ಭಯಾನಕದ ಒಂದು ಇದಾಗ್ತಲ್ಲ, ಮ್ಯೂಸಿಕ್ ಆಗ್ತಲ್ಲ.
ಅಲ್ಲ, ನನ್ನ ಆಡಿಯೋ ಇದು ಮಾಡಿದ್ರೆ ಈಗ ಇದು ಅಂದ್ರೆ ಈಗ ಅಸ್ತಿತ್ವದಲ್ಲಿ ಇಲ್ಲ ಸದ್ಯ. ಅಂದ್ರೆ ಯಾವುದೇ ಪೂಜೆ ಪುನಸ್ಕಾರ ಆಗೋದಿಲ್ಲ. ಕಾರಣ ಒಂದಿಷ್ಟು ದೇವಸ್ಥಾನಗಳು ಶಿಥಿಲ ವ್ಯವಸ್ಥೆಯಲ್ಲಿರುವ ಸಲುವಾಗಿ ಯಾವುದೇ ಕಾರಣಕ್ಕೂ ಇಲ್ಲಿ ಪೂಜೆ ಪುನಸ್ಕಾರ ನಡೆಯುವುದಿಲ್ಲ. ನೀವು ಇಲ್ಲಿ ನೋಡ್ಬೋದು, ಈಗಿನ ವಾಸ್ತುಶಿಲ್ಪಕ್ಕಿಂತಲೂ ಇದು ಒಂದು ಈಗಿನ ವಾಸ್ತುಶಿಲ್ಪಕ್ಕೂ ಅಂದ್ರೆ ಈ ಟೆಕ್ನಾಲಜಿ ಯುಗದಲ್ಲಿರುವಂತೂ ಸೆಡ್ಡು ಹೊಡೆಯುವ ರೀತಿಯಲ್ಲಿ ಶಿವನ ದೇವಸ್ಥಾನ ಇಲ್ಲಿದೆ. ಮೇಲೆಲ್ಲ ನೋಡ್ಬೋದು ನೀವು ಅದು ಹೇಗಿದೆ ಅಂತ.
ಸೊ ಇದೊಂದು ನಿಮ್ಗೆ ಏನೋ ಒಂದು ಸಿಗುತ್ತೆ. ಅಂದ್ರೆ ನೀವು ಇಲ್ಲಿ ನೋಡ್ಬೋದು, ನಿಮ್ಗೆ ಫಸ್ಟ್ ನಿಮ್ಗೆ ಡೋರ್ ಸಿಗ್ತದೆ. ಸೊ ಇದನ್ನು ಕ್ಲೋಸ್ ಮಾಡಿದ್ದಾರೆ, ಒಳಗೆ ಹೋಗೋ ತರ ಇಲ್ಲ. ಸೊ ಇದಾದ ನಂತರ ನಿಮ್ಗೆ ಮಹಾದ್ವಾರ ಒಂದೊಂದು ಸಿಗುತ್ತೆ, ಅದಾದ ನಂತರ ಮತ್ತೊಂದು ದ್ವಾರ ಸಿಗುತ್ತೆ. ಸೊ ಮೂರು ದ್ವಾರ ನಿಮ್ಗೆ ಕಾಣಿಸಿಗುತ್ತೆ. ಸೊ ಫುಲ್ ಬಾಬ್ಲಿ ಎಲ್ಲ ಇದೆ, ನಿಮ್ಗೆ ಕಾಣ್ ಸಿಗ್ತದೆ ಏನು ಗೊತ್ತಿಲ್ಲ. ಒಂದು ಕಾಲದಲ್ಲಿ ಶಿವನ ಆರಾಧ್ಯ ಆಗ್ತಿರುವಂತಹ ಪ್ಲೇಸ್ ಇವತ್ತು ಹೀಗಾಗಿದೆ. ಶಿವನ ದೇವಸ್ಥಾನದಲ್ಲಿ ಇನ್ನೊಂದು ವಿಶೇಷತೆ ಅಂದ್ರೆ ನಿಮ್ಗೆ ರಾಮಾಯಣದ ಕಥೆಯನ್ನ ನೋಡ್ಬೋದು. ಸೊ ನೀವು ಇಲ್ಲಿ ಹಿಂದೆ ನೋಡ್ತಿರ್ಬೋದು, ಸ್ವಲ್ಪ ಕ್ಯಾಮ್ರಾ ಅಲ್ಲಿ ನೋಡಿ, ರಾವಣನ 10 ತಲೆಯಲ್ಲಿ ರಾಮನ ಎದುರಿಸ್ತಾ ಇರುವಂತಹ ಒಂದು ದೃಶ್ಯ ನಿಮ್ಗೆ ಅಲ್ಲಿ ಕಾಣಿಸ್ತಾ ಇದೆಯಾ? ಅಲ್ಲಿ ಮೊಸಳೆಯನ್ನ ಗುಡ್ಡ ಅಂತ ನಿಮ್ಗೆ ಹಿಂದೆ ಕಾಣಿಸ್ತಾ ಇದೆ. ಮೊಸಳೆಯನ್ನ ಗುಡ್ಡ ಅಂತ ಈ ಪ್ರದೇಶ. ಮೊಸಳೆಯ ಅನ್ನುವಂತಹ ವ್ಯಕ್ತಿ ಇಲ್ಲಿ ವಾಸಿಸ್ತಿದ್ದ ಕಾರಣ ಅದಕ್ಕೆ ಮೊಸಳೆಯನ್ನ ಗುಡ್ಡ ಅಂತ ಹೆಸರು ಹೇಳ್ತಾರೆ. ಮತ್ತೆ ಆಗಿನ ಕಾಲದಲ್ಲಿ ಇಲ್ಲಿ ಹುಲಿ ಮತ್ತೆ ಜಿಂಕೆಗಳ ಒಂದು ಚಿತ್ರೀಕರಣ ಚಿತ್ರ ಅದ್ರ ಮೇಲೆ ಇತ್ತಂತೆ. ಸೊ ಅದು ಈಗ ನಮಗ್ ನೋಡೋಕ್ ಸಿಗ್ತದಂತೆ. ಸೊ ಇದನ್ನ ನೀವೇನ್ ನೋಡ್ತಿದ್ರಲ್ಲ, ಇದು ಬಜಾರ್, ವಿಠಲ ಬಜಾರ್ ಅಂತ ಇದನ್ನ ಕರೀತಾರೆ. ಇಲ್ಲೇ ನಮ್ಗೆ ವಜ್ರ ವೈಡೂರ್ಯಗಳನ್ನ ಶೇರಿನ ಮೂಲಕ ಏನೋ ವ್ಯಾಪಾರವನ್ನು ಮಾಡ್ತಿದ್ದಂತಹ ಸ್ಥಳ. ಸೊ ಇದಕ್ಕೋಸ್ಕರನೇ ವಿಜಯನಗರ ಸಾಮ್ರಾಜ್ಯ ಇಡೀ ಪ್ರಪಂಚದಲ್ಲಿ ತುಂಬಾ ಫೇಮಸ್ ಅಂದ್ರೆ ಈ ಕಾರಣದಿಂದಾಗಿ. ಅಂದ್ರೆ ಚಿನ್ನ ವೈಡೂರ್ಯಗಳನ್ನ ಆ ರೀತಿಯಾಗಿ ಮಾರುವುದು ಇಡೀ ಪ್ರಪಂಚದಲ್ಲಿ ಎಲ್ಲೂ ಇರಲಿಲ್ಲ. ಸೊ ಶ್ರೀಮಂತ ಭರಿತವಾದಂತಹ ದೇಶಕ್ಕೆ ಒಂದು ಉದಾಹರಣೆ ಈ ವಿಠಲ ಬಜಾರ್. ನಾವೀಗ ಹೋಗ್ತಾ ಇರೋದು ಶಿವನ ದೇವಾಲಯ ಅಂತ. ಇಲ್ಲಿ ವಿಠಲ ಟೆಂಪಲ್ನ ಎದುರುಗಡೆನೆ, ಅಂದ್ರೆ ಪ್ರಾಂಗಣದಲ್ಲೇ ಬಜಾರ್ನ ಸೆಂಟ್ರಲ್ಲಿ ನಮ್ಗೆ ಶಿವನ ದೇವಸ್ಥಾನ ಸಿಗ್ತದೆ. ಆ ಶಿವನ ದೇವಸ್ಥಾನದ ಅಕ್ಕಪಕ್ಕದಲ್ಲಿ ನಮ್ಗೆ ಬಜಾರ್ ಸಿಗ್ತದೆ. ಈ ಕಡೆ ಬಜಾರು ನಮ್ಗೆ ಅಲ್ಲೇನ್ ಗೋಪುರ ಸಿಗ್ತಲ್ಲ, ಅದು ವಿಠಲನ ಗೋಪುರ. ಸೊ ಅಲ್ಲೇ ಒಳಗಡೆನೆ ಕಲ್ಲಿನ ರಥ ಹಾಗೂ ಸಂಗೀತ ಮಂಟಪ ಅವೆಲ್ಲ ಸಿಗೋದು ನಿಮ್ಗೆ ಅಲ್ಲೇ. ಬನ್ನಿ, ನೇರವಾಗಿ ಅಲ್ಲೇ ಹೋಗೋಣ. ವಿಜಯನಗರ ಸಾಮ್ರಾಜ್ಯದ ಹೃದಯದ ಭಾಗ ಕಲ್ಲಿನ ರಥ ಇರುವಂತಹ ವೀರ ವಿಠಲ ದೇವಾಲಯಕ್ಕೆ ಈಗ ಬಂದಿದೀವಿ. ಮತ್ತೆ ಆಗ್ತಾಳ, ಬನ್ನಿ ಕಲ್ಲಿನ ರಥವನ್ನು ನೋಡೋಣ. ನಿಮ್ಗೆ ಈ ಕಡೆ ನೋಡ್ತಿರ್ಬೋದು, ಇದು ಪ್ರಸಾದದ ಕೌಂಟ್ರ್. ಆಕ್ಚುಲಿ ಅಂದ್ರೆ ಇಲ್ಲಿ ದೇವಸ್ಥಾನಕ್ಕೆ ಬಂದಾಗ ಇಲ್ಲಿ ಪ್ರಸಾದದ ಕೌಂಟ್ರ್ ಇತ್ತಂತೆ. ಸೊ ಇದು ಕಲ್ಲಿನ ರಥ. ಈಗ ಇಲ್ಲಿ ಏನ್ ನೋಡ್ತಿದೆ, ಇವತ್ತು ನಮ್ಮ ಭಾರತದ 50 ರೂಪಾಯಿ ನೋಟ್ ಏನಿದೆಯಲ್ಲ, ಆ 50 ರೂಪಾಯಿ ನೋಟ್ನಲ್ಲಿ ನಿಮ್ಗೆ ಕಾಣಸಿಗುವ ಕಲ್ಲಿನ ಮಂಟಪ ಇದೆ, ಆಯ್ತಾ?
ಭಾರತದ ವಾಸ್ತುಶಿಲ್ಪದ ತ್ರಿವಳಿ ರಥಗಳಲ್ಲಿ ಈ ರಥನೂ ಸಹ ಒಂದು. ನಮ್ಗೆ ಮಹಾಬಲಿಪುರದ ಪಂಚರಥ, ಕೊನಾರ್ಕದಲ್ಲಿರುವಂತಹ ಸೂರ್ಯ ದೇವಾಲಯ ರಥನ ನೋಡಿ ಕೃಷ್ಣದೇವರಾಯ ನಮ್ಮೂರಿನಲ್ಲೂ ಒಂದು ರಥ ಮಾಡ್ಬೇಕಂತ ಕಟ್ಟಿದಂತ ಕಲ್ಲಿನ ರಥನೇ ಈ ರಥ. ಆಯ್ತಾ? ಈ ರಥವನ್ನ ದ್ರಾವಿಡ ಶೈಲಿಯಲ್ಲಿ ಕಟ್ಟಿದ್ದು ಒಂದು ಇತಿಹಾಸ, ಇನ್ನೊಂದು ಇದು ಏಕಶಿಲಾ ರಥವಾಗಿ ಇನ್ನೊಂದು ಇತಿಹಾಸ. ಇದ್ರ ಮೇಲೆ ನಿಮ್ಗೆ ಏನು ಕಾಣಿಸ್ತಾ ಇದೆಯಲ್ಲ, ಇದ್ರ ಮೇಲೆ ಇಟ್ಟಿಗೆಗಳ ಒಂದು ಇನ್ನೊಂದು ಗೋಪುರ ಇತ್ತು ಫ್ಲೋರು. ಬಟ್ ಶಾಹಿಗಳ ದಾಳಿಯಿಂದ ಆ ಇಟ್ಟಿಗೆ ಫ್ಲೋರು ಈಗಿಲ್ಲ. ಸದ್ಯಕ್ಕೆ ನಮಗೆ ಕಾಣಸಿಗೋದು ಇದಿಷ್ಟೇ ರಥ. ಸರಿಯಾಗಿ
ಕೇಳಿಸದೆ ಕಲ್ಲು ಕಲ್ಲಿನಲ್ಲಿ ಕನ್ನಡ ನುಡಿ, ಕನ್ನಡ ನುಡಿ. ಕಾಣಿಸದೆ ಹೊನ್ನ ಚರಿತೆಯಲ್ಲಿ ಹಂಪೆಯ ಗುಡಿ, ಹಂಪೆಯ ಗುಡಿ. ವೈಭವದ ತವರು ಕೂಗಿದೆ, ಪ್ರೀತಿಸುವ ಹೃದಯ ಬೇಡಿದೆ, ಕೇಳು ನೀನು ಕೇಳಿ.
ಶಾಹಿಗಳ ದಾಳಿ ಆದ್ಮೇಲೆ ಕೆಲವೊಂದು ಕುರುಗಳು ಕಾಣಿಸ್ತದೆ ನಿಮ್ಮ ಹತ್ರ ಬನ್ನಿ. ಅಥವಾ ಇಲ್ಲಿ ಆನೆ ಸೊಂಡ್ಲು ನೋಡ್ಬೋದು. ಮತ್ತೆ ಇಲ್ಲಿರೋ ಕೆಲವೊಂದು ಮೇಲ್ಗಡೆ ಇರುವಂತಹ ಮೇಲ್ಮೈ ಕ್ಲಾಸ್ನ ಹೊಡಿಲಿಕ್ಕೆ ಟ್ರೈ ಮಾಡಿದ್ದಾರೆ, ಬಟ್ ಕಲ್ಲಿನ ರಥ ಆಗಿರೋದ್ರಿಂದ ಆಗಿಲ್ಲ. ಬಟ್ ಮೇಲ್ಗಡೆ ಇಟ್ಟಿಗೆ ಇದೇನಿದೆ ಅದು ಕಂಪ್ಲೀಟ್ ಧ್ವಂಸ ಆಗಿದೆ. ಇದಿಷ್ಟು ನಮಗೆ ಕಾಣ ಸಿಗುವ ರಥ. ಇನ್ನೊಂದು ಮೇಲಿದೆ ನಮ್ಗೆ ಇಲ್ಲಿ ಫ್ರಂಟಲ್ಲಿ ಕಾಣುವ ದೇವಸ್ಥಾನ ಇಲ್ಲಿ ಕಾಣಿಸ್. ಇದ್ರಲ್ಲೊಂದು ವಿಶೇಷತೆ ಏನಂದ್ರೆ, ನಾವು ಈಗ ಯಾವುದೇ ಒಂದು ಪ್ಲಾನ್ ಮಾಡುವಾಗ, ದೇವಸ್ಥಾನದ ಪ್ಲಾನ್ ಮಾಡುವಾಗ, ಮನೆ ಪ್ಲಾನ್ ಮಾಡುವಾಗ ನಾವೊಂದು ಸ್ಕೆಚ್ ಹಾಕ್ತೀವಿ. ಆ ಸ್ಕೆಚಿನ ಮೂಲಕವೇ ಇಡೀ ನಮ್ಮ ಮನೆ ಆಗ್ಲಿ ಅಥವಾ ದೇವಸ್ಥಾನ ಆದ್ರೆ ರೆಡಿ ಆಗ್ತದೆ. ಸೊ ಅದೇ ರೀತಿ ಈ ದೇವಸ್ಥಾನ ಕಟ್ಟುವಾಗ ಕಂಪ್ಲೀಟ್ ನಿಮ್ಗೊಂದು ಸ್ಕೆಚ್ ಕಾಣಿಸ್ತದೆ, ಬನ್ನಿ. ಸೊ ನಿಮ್ಗೆ ಇದೇನ್ ಕಾಣಿಸ್ತಿದೆಯಲ್ಲ, ಇದು ಒಂದು 3D sketch. ಆಗಿನ ಕಾಲದಲ್ಲೇ ಇದನ್ನ ಒಂದು 3D sketch ಆಗಿ ಮಾಡಿದ್ರು. ಸೊ ಈ ದೇವಸ್ಥಾನ ನಿಮ್ಗೆ ಏನ್ ಕಾಣಿಸುತ್ತಲ್ಲ ಈ ಶೈಲಿ, ಸೊ ನಮ್ಗಿಲ್ಲ ಇಲ್ಲಿ ಕಾಣಿಸ್ತಾ ಇದೆ. ಸೊ ಈ ಕಂಬಗಳೇನಿದೆಯಲ್ಲ, ಈ ಕಂಬಗಳಲ್ಲಿ ಗೋಪುರ. ಸೊ ಇದು 3D sketch full. ಇದು ಮೇಲ್ಗಡೆ ಗೋಪುರ ಈಗಿಲ್ಲ, ಗೋಪುರ ಧ್ವಂಸ ಆಗಿದೆ. ಸೊ ಆಗಿನ ಕಾಲದಲ್ಲಿ ನಮ್ಗೆ 3D designing ಅಲ್ಲಿ ಒಂದು ಸ್ಕೆಚ್ ಇತ್ತು ಅನ್ನೋದಕ್ಕೆ ತೋರಿಸ್ಲಿಕ್ಕೆ ಇದೇ ಮೇನ್ ಕುರುಹು. ಈಗ ನಮ್ಮ ಹಿಂದೆ ಏನ್ ನೋಡ್ತಾ ಇದೆಯಲ್ಲ, ಅದು ನೃತ್ಯ ಮಂಟಪ ಅಂತ, 100 ಕಂಬಗಳ ಒಂದು ಮಂಟಪ ಅಂತ. ಸೊ 56 ಕಂಬ ಮುಂಚೆ ಇತ್ತು, ಈಗ ಎಲ್ಲ ನಶಿಸಿ ಹೋಗಿ ಒಂದು 42 ಕಂಬನ 43 ಕಂಬ ಏನೋ ಇದೆ.
ಒಂದೊಂದಕ್ಕೆ ಒಂದೊಂದ್ ತರ.
ಒಂದೊಂದು ಕಂಬದಲ್ಲಿ ಒಂದೊಂದು ರೀತಿಯಂತಹ ಸೌಂಡ್ ಸಿಸ್ಟಮ್ ಬರುತ್ತೆ. ಈಗ ತಬಲ, ಇನ್ನು ಮೃದಂಗ, ಆ ಥರದ ಸೌಂಡು ಒಂದೊಂದು ಕಂಬದಲ್ಲಿ ಬರುತ್ತೆ. ಇದಕ್ಕೆ ಸೈಂಟಿಫಿಕ್ ರೀಸನು ಇಲ್ಲಿಯ ಕಲ್ಲಿನಲ್ಲಿ ವಿಶೇಷವಾಗಿ ಓರ್ಗಳು, ಕಬ್ಬಿಣದ ಅದಿರುಗಳಾಗಿರ್ಬೋದು ಅಥವಾ ಸಿಲಿಕಾ ಓರ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಅಂತಲೂ ಹೇಳ್ತಾರೆ. ಆಮೇಲೆ ಇಲ್ಲಿಯ ಶಿಲ್ಪದ ಸ್ಟೈಲ್ ಏನಿದೆಯಲ್ಲ, ಅದು ಆ ಬಾಕ್ಸ್ ಶೈಲಿಯಾಗಿ ಮಾಡಿರುವಂಥ ಶೈಲಿಯಿಂದಾಗಿ ಇಲ್ಲಿ ಮ್ಯೂಸಿಕ್ ಸಿಸ್ಟಮ್ ಬರ್ತದೆ. ಬನ್ನಿ ನಾವು ಒಳಗೆ ಹೋಗಿ ಅದನ್ನ ಬಾರಿಸಿ ಟ್ರೈ ಮಾಡೋಣ.
ಬಾರ್ಸೋಣ ಬನ್ನಿ.
ಭೂರಮೆಯ ಭಾರ ಈ ಕಲೆಯ ಸಿಂಗಾರ, ಬಂಗಾರ ತೇರೇರಿ ಮೂಡಣವೇ ಸಿಂಧೂರ, ದಿನ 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 ಹೊಸದಾಗಿದೆ. ಇಂದಿಗೂ ಜೀವಂತ ಶಿಲೆಯೊಳಗೆ ಸಂಗೀತ, ಸ್ವರ ಸ್ವರದ ಏರಿಳಿತ ತುಂಗೆಯಲಿ ಶ್ರೀಮಂತ, ಕಣ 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 ಕರೆ ನೀಡಿದೆ. ನೀನೊಮ್ಮೆ ಬಂದಿಲ್ಲಿ ಹಿತವಾಗಿ ಹಾಡು. ಓ.
ಏನು ನೃತ್ಯ ಮಂಟಪ ಅಂದ್ನಲ್ಲ, 56 ಕಂಬಗಳದ್ದು. ಸೊ ನಿಮಗೆ ಕಾಣ್ತಾ ಇದೆ, ನೋಡ್ತಾ ಇರ್ಬೋದು ಹೇಗಿದೆ ಅಂತ. ಹಂಪಿಯಲ್ಲಿರುವಂತಹ ವಾಸ್ತುಶಿಲ್ಪ ಇಡೀ ಪ್ರಪಂಚದಲ್ಲೇ ಎಲ್ಲೂ ಸಿಗದೇ ಇರೋ ಕಾರಣ ಪ್ರಪಂಚದಾದ್ಯಂತ ಇರುವ ವಿದೇಶಿಗರು ಅತಿ ಹೆಚ್ಚು ಇಲ್ಲಿ ಕಾಣಸಿಗ್ತಾರೆ. ಸೊ ಇಲ್ಲಿ ಬಂದ್ರೆ ನಿಮ್ಗೆ ಆಲ್ಮೋಸ್ಟ್ ಒಂದು 20% ಜನ ನಮ್ಗೆ ವಿದೇಶಿಗರು ಕಾಣಸಿಗೋ ರೀಸನ್ ಅದೇ. ಇಲ್ಲಿ ನಾವು ಸಂಗೀತ ಕೇಳುತ್ತಾರೆ ಅಂತ ಹೇಳಿದ್ರೆ ಬನ್ನಿ ತೋರಿಸ್ತೀನಿ. ಇಲ್ಲೊಂದು ಇಂಪಾರ್ಟೆಂಟ್ ಇದೆ ನಿಮ್ಗೆ. ಇಲ್ಲೊಂದು ಶೈಲಿ ನೋಡ್ತಾ ಇದೆ, ವಾಸ್ತುಶಿಲ್ಪ ಶೈಲಿ. ಇಲ್ಲಿ ಒಂದೇ ಕೆತ್ತನೆಯಲ್ಲಿ ನಿಮ್ಗೆ 7 ರೀತಿಯಾದಂಥ 3D 7D ಸ್ಟೈಲಲ್ಲಿ ತೋರಿಸಿದ್ದಾರೆ. ಬನ್ನಿ, ನಿಮ್ಗೆ ಮೊದಲ ರೀತಿಯಲ್ಲಿ ನೀವು ಹೀಗೆ ನೋಡಿದಾಗ ಒಂದು ಕೋತಿ ಇನ್ನೊಂದು ಕೋತಿ ಮರಿಯನ್ನು ಹಿಡ್ಕೊಂಡ ರೀತಿಯಲ್ಲಿ ಕಾಣಿಸ್ತಾ ಇದೆ, ನೋಡ್ತಾ ಇದೆಯಾ? ಅದಾದ ನಂತರ ಇದು ಒಂದು ಖಾಲಿ ಕೋತಿ ಯಾವುದೋ ಒಂದು ಕೊಂಬೆನ ಹಿಡ್ಕೊಂಡಿರೋ ರೀತಿಯಲ್ಲಿ ನೋಡ್ತಾ ಇದೆ. ಇಲ್ಲಿ ಇದನ್ನ ಎರಡು ಹಿಡ್ಕೊಂಡ್ರೆ ಕಾಳಿಂಗ ಸರ್ಪ, ಒಂದು ಸರ್ಪ ಆದಿಶೇಷನಾಗಿ ನಿಮಗೆ ಕಾಣಿಸ್ತಾ ಇದೆ. ಇದೇ ರೀತಿಯಲ್ಲಿ ಈ ಕಡೆ ಹಿಂಗೆ ನೋಡಿದ್ರೆ ಆಂಜನೇಯ ಪರ್ವತ ಶೈಲಿ ತಗೊಂಡು ಹೋಗುವಾಗ ಹಾರುವ ಸ್ಟೈಲ್ ನಿಮ್ಗೆ ಇಲ್ಲಿ ಕಾಣಿಸ್ತದೆ. ಅದೇ ರೀತಿ ನೀನು ಇದೆರಡನ್ನು ಮುಚ್ಚಿ ನೋಡಿದ್ರೆ ಚಿಂಪಾಂಜಿ ಶೈಲಿಯಲ್ಲಿ ಕೂತ್ಕೊಂಡಿರೋ ಒಂದು ಸ್ಟೈಲ್ ಕಾಣಿಸುತ್ತೆ. ಕಾಣಿಸ್ತದಾ? ಚಿಂಪಾಂಜಿ ಸ್ಟೈಲ್ ಕಾಣಿಸ್ತದೆ. ಸೊ ಇಲ್ಲಿ ನೋಡಿದ್ರೆ ಯಾವುದೋ ಒಂದು ಕೋತಿನೋ ಹುಲಿನೋ ಇಲ್ಲಿ ಇತ್ಕೊಂಡು ಕೆಳಗಡೆ ನೋಡ್ತಾ ಇರೋ ರೀತಿಯಲ್ಲಿ ಕಾಣಿಸ್ತದೆ, ಇಲ್ಲಿಂದ ಕೆಳಗಡೆ. ಸೊ ಈ ಕಡೆ ಬಂದ್ರೆ ಈ ಆಂಗಲ್ ಅಲ್ಲಿ ನಮಗೆ ಅದು ಕಾಣಿಸುತ್ತೆ. ಸೊ ಇಲ್ಲಿನ ವಿಶೇಷತೆ ಇದು. ಇನ್ನೊಂದು ವಿಶೇಷಣೆ ಅಂದ್ರೆ ವೀರವಿಠಲ ದೇವಸ್ಥಾನ ಅಲ್ಲಿದೆ, ಗರ್ಭಗುಡಿಯಲ್ಲಿದೆ. ಸೊ ನಮ್ಗೆ ಇಲ್ಲಿ ಏನ್ ಮಾಡ್ತಾರೆ ಅಂದ್ರೆ, ಸೊ ನಿಮ್ಗೆ ಕಾಣಿಸ್ತಾ ಇರೋದು ಗರ್ಭಗುಡಿಯ ಕೆಳಗಡೆ ನಿಮ್ಗೆ ಪ್ರದಕ್ಷಿಣೆ ಹಾಕಲಿಕ್ಕೆ ಇಟ್ಟಿದ್ದಾರೆ. ಸೊ ಇದು ಹಳೆ ಸ್ಟೋರೇಜ್ ಏನಿದೆ ಅಂದ್ರೆ, ಕಾಲದಲ್ಲಿ ನಾವು ಗರ್ಭಗುಡಿಯ ಪ್ರದಕ್ಷಿಣೆ ಹಾಕುವಾಗ ದೇವ್ರಕ್ಕಿಂತ ಸಮಾನವಾಗಿ ಪ್ರದಕ್ಷಿಣೆ ಹಾಕಬಾರ್ದು, ದೇವರಿಗಿಂತ ಕೆಳಗಡೆ ಪ್ರದಕ್ಷಿಣೆ ಹಾಕ್ಬೇಕು ಅನ್ನೋ ಒಂದು ಕಾರಣದಿಂದ ಪ್ರದಕ್ಷಿಣೆ ಹಾಕ್ಲಿಕ್ಕೋಸ್ಕರ ಅಂಡರ್ಗ್ರೌಂಡ್ ನಲ್ಲಿ ನಮ್ಗೆ ಜಾಗ ಇಟ್ಟಿದ್ದಾರೆ. ಫುಲ್ ಕತ್ಲೆ ಇದೆ, ನಿಮ್ಗೆ ಕಾಣಿಸ್ತಾ ಇಲ್ಲ? ಕಾಣಿಸ್ತದ ಎಂತಾದ್ರು?
ಹ್ಮ್ ಕಾಣಿಸ್ತದೆ, ಸ್ವಲ್ಪ ಮುಖ ಕಾಣಿಸ್ತದೆ.
ನನ್ನ ಮುಖನೂ ಕಾಣಿಸೋದು
ಮುಖ ಅಂದ್ರೆ ಬೆಟರ್ ಹುಡುಗ.
ಇಲ್ಲ ನೋಡಿ, ಈಚೆಗೆ ಈಚೆಗೆ ನೋಡ್ತಾ ಇದ್ದಲ್ಲ.
ಮೇನ್ ರೀಸನ್ ಇಷ್ಟೇ, ನಾವು ದೇವರ ಸಮಾನವಾಗಿ ಪ್ರದಕ್ಷಿಣೆ ಹಾಕಬಾರ್ದು. ಪ್ರದಕ್ಷಿಣೆ ಹಾಕುವ ಒಂದು ರೀಸನ್ ಏನು ಅಂತ ಹೇಳಿದ್ರೆ, ನಾವು ದೇವಸ್ಥಾನಕ್ಕೆ ಬಂದಾಗ ನಮ್ಮಲ್ಲಿ ಒಂದು ಪಾಸಿಟಿವ್ ಎನರ್ಜಿ ನಮ್ಗೆ ಇಲ್ಲಿಂದ ಹೋಗ್ಬೇಕು. ಸೊ ಆ ರೀಸನ್ನಿಂದ, ಸೊ ಅದಕ್ಕೋಸ್ಕರ ಭಕ್ತಿಪೂರ್ವಕವಾಗಿ ಅಂದ್ರೆ ಅಂಡರ್ಗ್ರೌಂಡ್ನಲ್ಲಿ ಪ್ರದಕ್ಷಿಣೆ ಹಾಕುವಂತ ಜಾಗ ಇಟ್ಟಿದೆ. ಇದು ನನ್ನ ಲೆಕ್ಕ ನಾವು ನಮ್ಮ ಕರ್ನಾಟಕದಲ್ಲಿ ಎಲ್ಲೂ ನಾವು ನೋಡಿ ಸಿಗಲಾರ್ದಂತಹ ಒಂದು ಸ್ಥಳ ಈ ಪ್ರದಕ್ಷಿಣೆಯ ಜಾಗ.
ಹೌದು ಸರ್, ಸುಮ್ಮನೆ ಚೆನ್ನಾಗಿದ್ಮೇಲೆ ಕಿತ್ತಾಕೊಂಡು ಹೋಗ್ಬಿಡ್ತದೆ. 75.
ಗರ್ಭಗುಡಿ ಮೇಲೆ ಇಲ್ಲಿ ಒಂದೊಂದು ಇಲ್ಲಿ ನಮ್ಮ ಕಂಬಗಳಿಗೆ ನಂಬರ್ ಕಾಣಿಸ್ತಾ ಇದೆ ನಿಮ್ಗೆ. ಇಲ್ಲಿ ನಂಬರ್ ಕಾಣಿಸ್ತಾ ಇದೆಯಾ? ಈ ನಂಬರ್ ಏನಂತ ಹೇಳಿದ್ರೆ ರೀಸೆಟ್ಟಿಂಗ್ ಮಾಡಿರುವಂತಹ ಬಿಲ್ಡಿಂಗ್. ಅಂದ್ರೆ ನಮ್ಮ ಸರ್ಕಾರ ಇದು ಶಿಥಿಲ ಆಗಿ ಮುರಿದೋಗುವಂತ ಸಂದರ್ಭ ಇದೆ ಅಂತ ಹೇಳಿದ್ರೆ ಅದನ್ನ ಈ ಮಾಡಿಫಿಕೇಶನ್ ಅಂತ ಹೇಳ್ತಾರಲ್ಲ, ಮಾಡಿಫಿಕೇಶನ್ ಮಾಡಿದ್ದಾರೆ, ರೀಸೆಟ್ಟಿಂಗ್. ಸೊ ರೀಸೆಟ್ಟಿಂಗ್ ಆಗಿದೆ ಅನ್ನೋ ಕಾರಣಕ್ಕೆ ಒಂದೊಂದು ಕಂಬಕ್ಕೂ ಒಂದೊಂದು ನಂಬರಿಂಗ್ ಅನ್ನು ಕೊಟ್ಟಿದ್ದಾರೆ. ನಂಬರಿಂಗ್ ಎಲ್ಲೆಲ್ಲಿ ಆಗಿದೆ ಅದನ್ನ ರೀಸೆಟ್ ಮಾಡಿದ್ದಾರೆ ಅಂತ. ಅಂದ್ರೆ ನನ್ನ ಪ್ರಕಾರ ಹೇಳೋದಾದ್ರೆ ಒಂದು 80% ಆಫ್ ಹಂಪಿನ ರೀಸೆಟ್ ಮಾಡಿ ಮತ್ತೆ ನಮ್ಗೆ ಮುಂದಿನ ಜನರೇಷನ್ಗೆ ನೋಡ್ಲಿಕ್ಕೆ ತರ ಮಾಡಿ ಇಟ್ಟಿದ್ದಾರೆ. ಹಿಂದ್ಗಡೆ ಏನ್ ಕಾಣಿಸ್ತಾ ಇದೆಯಲ್ಲ, ಇದು ಮದುವೆ ಮಂಟಪ. ಸೊ ಇಲ್ಲಿ ನೋಡಿ, ಇಲ್ಲಿ ಆನೆಯ ಸೊಂಡ್ಲು ಡಿಸ್ಟ್ರಾಯ್ ಆಗಿರೋದು. ಸೊ ಇದು ಮದುವೆ ಮಂಟಪ ನೋಡ್ತಾ ಇದ್ದೀರಿ ಹಿಂದ್ಗಡೆ ಮಂಟಪಗಳು ಯಾವ ರೀತಿ ಇತ್ತು ಅಂತ. ಮದುವೆಯ ಮಂಟಪ ಇದು ನೋಡಿ ಯಾವ ರೀತಿಯಾಗಿ ಕಾಣಿಸ್ತಾ ಇದೆ ಅಂತ. ಈಗ ವೀರ ವಿಠಲ ದೇವಸ್ಥಾನವನ್ನ ಕಂಪ್ಲೀಟ್ ಕಲ್ಲಿನ ರಥದೆಲ್ಲ ನೋಡಿ ಬರ್ಲಿಕ್ಕೆ ದಾರಿ ಇದಿದೆ, ಬಟ್ ಎಕ್ಸಿಟ್ಗೆ ಮತ್ತೊಂದು ದಾರಿ ಇದೆ. ಸೊ ಎಕ್ಸಿಟ್ಗೆ ಇನ್ನೊಂದು ದಾರಿಯನ್ನು ನೋಡ್ಕೊಂಡು ಈಗ ಎಲ್ಲಿ ಹೋಗ್ತಿದೀವಿ ಅಂದ್ರೆ ಇಲ್ಲಿಂದ 2 ಕಿಲೋಮೀಟರ್ ದೂರ ಇರುವಂತಹ ವಿರೂಪಾಕ್ಷ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ವಿರೂಪಾಕ್ಷ ಟೆಂಪಲ್ಗೆ ಹೋದ ತಕ್ಷಣ ಮತ್ತೊಂದು 2-3 ಪ್ಲೇಸ್ ಇದೆ ಕವರ್ ಮಾಡೋಕೆ, ಈಗಾಗಲೇ ಟೈಮ್ ಆಗಿದೆ. ಬನ್ನಿ ವಿರೂಪಾಕ್ಷ ಟೆಂಪಲ್ಗೆ ಹೋಗೋಣ. ರಾಜರ ಕಾಲದಲ್ಲಿ ತುಲಾಭಾರ ಮಾಡುವಂತ ಒಂದು ಸಿಸ್ಟಮ್ ಇತ್ತು. ನಮ್ಗೆ ಈಗಲೂ ತುಲಾಭಾರ ಸಿಸ್ಟಮ್ ಇದೆ, ಆದ್ರೆ ಇಲ್ಲಿ ರಾಜ ಮನೆತನದವರು ತುಲಾಭಾರ ಹಾಕಿದ್ದು ಸ್ಕೇಲ್ ಇತ್ತು. ಆಕ್ಚುಲಿ ಸ್ಕೇಲ್ ಈಗಿಲ್ಲ, ಹೋಗಿದೆ. ಈಗ ಇದಿಷ್ಟು ಉಳಿದಿದೆ ಏಕಶಿಲಾ ಕಂಬ. ಆಕ್ಚುಲಿ ಇಲ್ಲಿ ಅವರ ವೇಟ್ನಷ್ಟೇ ಚಿನ್ನ ವೈಡೂರ್ಯಗಳನ್ನ ವೇಟ್ ಮಾಡಿ ಅದನ್ನ ದಾನ ಮಾಡ್ತಿದ್ರಂತೆ ಈ ಕಂಬದಲ್ಲಿ. ಸೊ ಈಗ ಇದಿಷ್ಟು ನಮಗೆ ಕಾಣಿಸುತ್ತಾ ಇದೆ. ಹೀಗೆ ಬಂದ್ರೆ ನಮ್ಗಲ್ಲಿ ಇಲ್ಲಿ ಎಂಟ್ರೆನ್ಸ್ ಕಾಣಿಸ್ತಾ ಇದೆ ನಮ್ಗೆ. ಇಲ್ಲಿ ಈ ಎಂಟ್ರೆನ್ಸ್. ಸೊ ಎಲ್ಲೆಲ್ಲಿ ನಿಮಗೆ ಕಾರ್ನರಲ್ಲಿ ಈ ಎಂಟ್ರೆನ್ಸ್ ಕಾಣ್ತದೆ, ಇದು ಊರಿನ ಎಂಡ್ ಆಗ್ತದೆ ಅಥವಾ ಊರಿನ ಇನ್ನೊಂದು ಊರಿನ ಸ್ಟಾರ್ಟ್ ಆಗ್ತದೆ. ಸೊ ನಿಮ್ಗೆ ನೋಡ್ತಾ ಇದೆಯಾ, ಅದು ಇನ್ನೊಂದು ಊರು. ಇಲ್ಲಿಗೆ ಒಂದು ವಿಲೇಜ್ ಕಂಪ್ಲೀಟ್ ಆಗ್ತದೆ, ಅದು ಇನ್ನೊಂದು ವಿಲೇಜ್. ಪಳುವಳಿಕೆಯ ರಾಶಿ, ನಾಶಗೊಂಡ ಗೋಡೆ, ಭಗ್ನವಾದ ವಿಗ್ರಹಗಳು, ಇದು ಈಗ ಪ್ರಸ್ತುತ ಇರುವಂತಹ ಇತಿಹಾಸ ಪುಟಗಳಲ್ಲಿ ಈ ದೇವಸ್ಥಾನಕ್ಕೆ ಅಥವಾ ಈ ಸಾಮ್ರಾಜ್ಯಕ್ಕೆ ಒಂದು ಬೇರೆ ಮೆರುಗನ್ನೇ ಕೊಟ್ಟವರೆಂದರೆ ಅದು ಶ್ರೀಕೃಷ್ಣ ದೇವರಾಯ. ಇವತ್ತು ನಾವೇನು ಹಂಪಿಯನ್ನು ನೋಡ್ತಾ ಇದ್ದೇವೆ, ಈ ಕಲಾ ವಾಸ್ತುಶಿಲ್ಪವನ್ನು ನೋಡ್ತಾ ಇದ್ದೀವಿ. ಇಡೀ ವಿದೇಶದಲ್ಲಿರುವಂತಹ ಜನರು ಇಲ್ಲಿ ಬರೋ ರೀಸನ್ ಏನಂದ್ರೆ, ಇಲ್ಲಿರುವಂತಹ ವಿಶೇಷವಾದಂತಹ ಶಿಲ್ಪಗಳು ಇಡೀ ಪ್ರಪಂಚದಲ್ಲೇ ಎಲ್ಲೂ ಇಲ್ಲ. ಆದ ಕಾರಣದಿಂದಲೇ ಇಲ್ಲಿ ವಿದೇಶಿಗರು ಜಾಸ್ತಿ ಇಲ್ಲಿ ಪ್ರವಾಸವನ್ನ ಕೈಗೊಳ್ತಾರೆ. ನೋಡಿ, ಗುಹೆಂತರದಲ್ಲಿರುವಂತಹ ದೇವಸ್ಥಾನ ಇದು ಕಾಣಿಸ್ತಾ ಇದೆ ನಿಮಗೆ. ಪುರ ಇಲ್ಲಿ ಉಲ್ಟಾ ಕಾಣಿಸುತ್ತೆ. ಉಲ್ಟಾ ಅಂದ್ರೆ ಇದು ಮಿರರ್ನ ವಿರುದ್ಧ ನೋಡಿದಾಗ ಉಲ್ಟಾ ಆಗುತ್ತಲ್ಲ, ಆ ಥರ ಉಲ್ಟಾ ಕಾಣಿಸುತ್ತೆ, ಅದು ಇಲ್ಲಿದೆ. ಆ ಕಾಲದಲ್ಲಿ ಬರೀ ರಾಯಲ್ ಜನಕ್ಕೆ ಮಾತ್ರ, ಅಂದ್ರೆ ಬಡ ಜನರಿಗೆ ಇಲ್ಲಿ ಪೂಜೆ ಪುನಸ್ಕಾರದ ಅವಕಾಶ ಇರಲಿಲ್ಲ ಅಂತೆ. ಬರೀ.